ಬಿಹಾರದಲ್ಲಿ ಚುನಾವಣೆ ಅಬ್ಬರ ಜೋರಾಗಲಿದೆಯಾ? ಮೊದಲು ಅಮಿತ್ ಶಾ ಮತ್ತು ಈಗ ರಾಹುಲ್ ಗಾಂಧಿ ಅವರ ಹಠಾತ್ ಆಗಮನ ಬಿಹಾರದ ರಾಜಕೀಯದ ಬಗ್ಗೆ ದೊಡ್ಡ ಸೂಚನೆ ನೀಡ್ತಾ ಇದೆಯಾ? ಇದಲ್ಲದೆ ಲಾಲು ಪ್ರಸಾದ್ ಯಾದವ್ ಅವರನ್ನ ಭೇಟಿ ಮಾಡೋಕೆ ನಿತೀಶ್ ಕುಮಾರ್ ತಮ್ಮ ಕಡೆಯಿಂದ ಒಬ್ಬ ವಿಶೇಷ ವ್ಯಕ್ತಿಯನ್ನ ಕಳಿಸಿದ್ದಾರೆ ಅಂತ ಹೇಳಲಾಗ್ತಿರೋದ್ರ ಮರ್ಮ ಏನು? ಬಿಹಾರದ ರಾಜಕೀಯದಲ್ಲಿ ಭಾರಿ ಬಿಸಿ ಏರ್ತಾ ಇದೆ. ರಾಹುಲ್ ಗಾಂಧಿ ಅವರ ಪ್ರವೇಶ ಈ ಇಡೀ ವಾತಾವರಣವನ್ನ ಮತ್ತಷ್ಟು ರಂಗೇರಿಸಿದೆ. ಇದರ ನಡುವೆನೇ ನಿತೀಶ್ ಕುಮಾರ್ ಅವರಿಗೆ ತುಂಬಾ ಆಪ್ತರಾಗಿರುವ ಗುಲಾಂ ಗೌಸ್ ಅವರು ಈದ್ ಶುಭಾಶಯಗಳನ್ನ ಸ್ವೀಕರಿಸೋಕೆ ಲಾಲು ಯಾದವ್ ಅವರ ಮನೆಗೆ ಹೋದ್ರು. ಸಾಮಾನ್ಯವಾಗಿ ಈದ್ ಶುಭಾಶಯಗಳನ್ನ ಸ್ವೀಕರಿಸೋಕೆ ಯಾರು ಯಾರ ಮನೆಗೂ ಹೋಗೋದಿಲ್ಲ. ಯಾರಾದ್ರೂ ಈದ್ ಶುಭಾಶಯಗಳನ್ನ ಹೇಳೋಕೆ ಯಾರ ಮನೆಗೆ ಹೋಗ್ತಾರೆ? ಆದ್ರೆ ಇಲ್ಲಿ ಬೇರೆನೆ ನಡೆದಿದೆ. ಅವರಿಬ್ಬರ ನಡುವೆ ಏನೇನ್ ಮಾತಾಯ್ತು ಅನ್ನೋದು ಬೇರೆನೆ ಕುತೂಹಲ. ಬಿಹಾರಕ್ಕೆ ಅಮಿತ್ ಶಾ ಬಂದಿದ್ದನ್ನ ನೋಡಿದ್ರೆ ಬಿಜೆಪಿ ಅಗತ್ಯಕ್ಕಿಂತ ಹೆಚ್ಚು ಗಂಭೀರವಾಗಿದೆ ಅಂತ ಕಾಣಿಸುತ್ತೆ. ಅದು ಸಮಯಕ್ಕಿಂತ ಮೊದಲೇ ಸಕ್ರಿಯವಾಗಿದೆ. ಅಮಿತ್ ಶಾ ಚುನಾವಣೆಗೆ ಸಂಬಂಧಪಟ್ಟಂತೆ ಸಭೆಗಳನ್ನ ಇಷ್ಟು ಬೇಗ ನಡೆಸಿದ್ದಾರೆ ಅಂತಂದ್ರೆ ಇದೆಲ್ಲ ಕೆಲ ವಿಶೇಷ ತಂತ್ರದ ಅಡಿಯಲ್ಲಿ ಕೆಲಸ ನಡೀತಿದೆ ಅನ್ನೋದನ್ನ ಸೂಚಿಸುತ್ತೆ. ಮಹಾರಾಷ್ಟ್ರದಲ್ಲೂ ಅಮಿತ್ ಶಾ ಹೀಗೆ ಹಲವು ತಿಂಗಳ ಹಿಂದೆನೆ ತಮ್ಮ ಕೆಲಸವನ್ನ ಪ್ರಾರಂಭ ಮಾಡಿದ್ರು. ಮತ್ತೀಗ ಅಮಿತ್ ಶಾ ಬಿಹಾರಕ್ಕೆ ಹೋಗಿ ಸಭೆಗಳನ್ನ ನಡೆಸಿದ್ದಲ್ಲದೆ ನಿತೀಶ್ ಕುಮಾರ್ ಅವರ ಸಮ್ಮುಖದಲ್ಲೇ ಏನೋ ಹೇಳಿದ್ದಾರೆ. ಅದರ ನಂತರ ನಿತೀಶ್ ಕುಮಾರ್ ಅವರ ಉದ್ವಿಗ್ನತೆ ಬಹುಶಃ ಹೆಚ್ಚಾಗಿದೆ ಅಂತ ಹೇಳಲಾಗ್ತಿದೆ. ವರದಿಗಳ ಪ್ರಕಾರ ಕೇವಲ 20 ನಿಮಿಷಗಳ ಕಾಲ ಸಭೆ ನಡೆಯಿತು. ಸಭೆಯಲ್ಲಿ ಜಿತನ್ ರಾಮ್ ಮಾಂಝಿ, ನಿತೀಶ್ ಕುಮಾರ್, ಚಿರಾಗ್ ಪಾಸ್ವಾನ್ ಸೇರಿದಂತೆ ಎಲ್ಲ ಎನ್ಡಿಎ ಮಿತ್ರ ಪಕ್ಷಗಳ ನಾಯಕರಿದ್ರು. ಯಾರು ಎಷ್ಟು ಸ್ಥಾನಗಳಲ್ಲಿ ಸ್ಪರ್ಧಿಸೋಕೆ ಬಯಸ್ತೀರಿ ಮತ್ತು ಅದಕ್ಕೆ ನಿಮ್ಮ ಸಮರ್ಥನೆ ಏನು ಅನ್ನೋದನ್ನ ಮುಚ್ಚಿದ ಲಕೋಟೆಯಲ್ಲಿ ನೀಡುವಂತೆ ಮಿತ್ರ ಪಕ್ಷಗಳನ್ನ ಅಮಿತ್ ಶಾ ಕೇಳಿದ್ದಾರೆ ಅಂತ ವದಂತಿ ಇದೆ. ಚಿರಾಗ್ ಪಾಸ್ವಾನ್ ಅವರು ಮುಚ್ಚಿದ ಲಕೋಟೆಯನ್ನ ನೀಡಬಹುದು, ಜಿತನ್ ರಾಮ್ ಮಾಂಝಿ ಕೂಡ ಮುಚ್ಚಿದ ಲಕೋಟೆಯನ್ನ ನೀಡಬಹುದು. ಯಾಕಂದ್ರೆ ಅವಷ್ಟು ದೊಡ್ಡ ಪಕ್ಷಗಳಲ್ಲ. ಆದ್ರೆ ನಿತೀಶ್ ಕುಮಾರ್ ಕೂಡ ಮುಚ್ಚಿದ ಲಕೋಟೆಯನ್ನ ನೀಡಬೇಕು ಅಂತ ಅಮಿತ್ ಶಾ ಬಯಸೋದು ತುಂಬಾ ವಿಚಿತ್ರವಾಗಿದೆ. ಕಳೆದ 2 ದಶಕಗಳಿಂದ ಬಿಹಾರದ ರಾಜಕೀಯದಲ್ಲಿ ಏಕೈಕ ಅತಿದೊಡ್ಡ ನಾಯಕರಾಗಿರುವ ನಿತೀಶ್ ಕುಮಾರ್ ಮುಚ್ಚಿದ ಲಕೋಟೆ ಹಿಡಿದು ಅಮಿತ್ ಶಾ ಎದುರು ನಿಲ್ಬೇಕಾದ ಸ್ಥಿತಿ ಇದೆಯಾ? ಆಮೇಲೆ ಏನಾಗತ್ತೆ? ಆ ಮುಚ್ಚಿದ ಲಕೋಟೆ ದೆಹಲಿಗೆ ಹೋಗುತ್ತೆ. ನಂತರ ಅವರು ಕೇಳಿದ ಸ್ಥಾನಗಳನ್ನ ಅವರಿಗೆ ನೀಡಬೇಕಾ ಅಥವಾ ಬೇಡವಾ ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತೆ. ಬಿಜೆಪಿ ಪ್ರತಿ ಸ್ಥಾನದ ಮೇಲೇನೂ ತನ್ನದೇ ಸಮೀಕ್ಷೆಗಳನ್ನ ಮಾಡತ್ತೆ ಮತ್ತು ನಂತರ ನಿಮ್ಮ ಈ ಅಭ್ಯರ್ಥಿ ಗೆಲ್ಲೋಕೆ ಸಾಧ್ಯವಾಗೋದಿಲ್ಲ ಅಂತ ಹೇಳುತ್ತೆ. ಹೀಗೆ ಮುಚ್ಚಿದ ಲಕೋಟೆಯಲ್ಲಿ ತಿಳಿಸುವಂತೆ ಅಮಿತ್ ಶಾ ಕೇಳಿರೋದು ಬಿಹಾರದಲ್ಲಿ ಬೆಂಕಿಗೆ ತುಪ್ಪ ಸುರಿತಿದೆ ಅಂತ ಹೇಳಲಾಗ್ತಿದೆ. ಅಮಿತ್ ಶಾ ಹಾಜರಿದ್ದ ರ್ಯಾಲಿಯಲ್ಲಿ ನಿತೀಶ್ ಕುಮಾರ್ ಅವರು 2 ಬಾರಿ ತಪ್ಪು ಮಾಡಿದ್ದೇನೆ, ಈಗ ಮತ್ತೆ ಮೈತ್ರಿಕೂಟ ಬಿಡೋದಿಲ್ಲ, ಎನ್ಡಿಎಗೆ ಮಾತ್ರ ಬೆಂಬಲ ನೀಡುವುದಾಗಿ ಹೇಳ್ತಿದ್ರು. ಆ ರ್ಯಾಲಿಯಲ್ಲಿ ಅಮಿತ್ ಶಾ ಅವರು ಬಹುಶಃ ನಿತೀಶ್ ಕುಮಾರ್ ಅವರ ಮಿತ್ರ ಪಕ್ಷಗಳು ಇಷ್ಟಪಡದಿರುವ ವಿಷಯವನ್ನ ಹೇಳಿದ್ರು. ಬಿಹಾರಕ್ಕೆ ಆಗ ಭೇಟಿ ನೀಡಿದ ಸಂದರ್ಭದಲ್ಲಿ ಅಮಿತ್ ಶಾ ಅವರು ನಿತೀಶ್ ಕುಮಾರ್ ಅವರ ನಾಯಕತ್ವದಲ್ಲಿ ಮಾತ್ರ ಚುನಾವಣೆ ನಡೆಯಲಿದೆ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಆದ್ರೆ ಒಂದ್ ರೀತಿಯಲ್ಲಿ ನಿತೀಶ್ ಕುಮಾರ್ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಮುಂದಿಡಲಾಗ್ತಿದೆ. ಆದ್ರೆ ಇದು ಮಹಾರಾಷ್ಟ್ರದಂತೇನೆ ಇದೆ. ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆ ಮುಖ್ಯಮಂತ್ರಿ ಆಗುವ ಅಥವಾ ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಅಭ್ಯರ್ಥಿಯಾಗುವ ಸಮಯದಲ್ಲಿ ನಿರಂತರ ಊಹಾಪೋಹಗಳಿದ್ವು. ದೇವೇಂದ್ರ ಫಡ್ನವೀಸ್ ಮತ್ತು ಏಕನಾಥ್ ಶಿಂದೆ ಇಬ್ಬರೂ ಉಪಸ್ಥಿತರಿದ್ದಾಗ ಪತ್ರಕರ್ತರು ದೇವೇಂದ್ರ ಫಡ್ನವೀಸ್ ಅವರನ್ನ ಚುನಾವಣೆ ನಂತರ ನಿಮ್ಮ ಮುಖ್ಯಮಂತ್ರಿ ಯಾರು ಅಂತ ಕೇಳಿದ್ರು. ಆಗ ದೇವೇಂದ್ರ ಫಡ್ನವೀಸ್ ನಮ್ಮ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅಂತ ಹೇಳಿದ್ರು. ಆದ್ರೆ ಚುನಾವಣೆ ನಂತರ ಏನಾಯ್ತು? ಬಿಹಾರದಲ್ಲೂ ಅದೇ ಕೆಲಸವನ್ನ ಮಾಡ್ಲಿದ್ಯಾ? ಜೆಡಿಯುನಲ್ಲಿ ನಿತೀಶ್ ಕುಮಾರ್ ಅವರಿಗೆ ಬಹಳ ಆಪ್ತರು ಅಂತ ಪರಿಗಣಿಸಲಾದ ಗುಲಾಂ ಗೌಸ್ ಅವರು ಲಾಲು ಯಾದವ್ ಅವರನ್ನ ಭೇಟಿ ಮಾಡೋಕೆ ಹೋದ್ರು. ಈಗ ಇದನ್ನ ಎರಡು ರೀತಿಯಲ್ಲಿ ತೆಗೆದುಕೊಳ್ಬಹುದು. ಒಂದು, ನಿತೀಶ್ ಕುಮಾರ್ ಬಿಜೆಪಿಯೊಂದಿಗೆ ಚೌಕಾಶಿ ಮಾಡೋಕ್ ಬಯಸ್ತಾರೆ, ನೀವು ಮಾತ್ರ ನನಗಿರುವ ಆಯ್ಕೆ ಅಲ್ಲ ಅಂತ ಹೇಳೋಕೆ ಬಯಸ್ತಿರ್ಬೋದು. ಎರಡನೇದಾಗಿ, ನಿತೀಶ್ ಕುಮಾರ್ ನಿಜವಾಗಿಯೂ ಲಾಲು ಪ್ರಸಾದ್ ಯಾದವ್ ಅವರೊಂದಿಗೆ ಮಾತನಾಡುವ ಮೂಲಕ ಬೇರೆನೇ ಹೆಜ್ಜೆ ಇಡಬಹುದು. ಯಾಕಂದ್ರೆ ಬಿಹಾರದಲ್ಲಿ ರಾಜಕೀಯ ಬಹಳ ವೇಗವಾಗಿ ಬದಲಾಗ್ತಿದೆ. ಇನ್ನು ರಾಹುಲ್ ಗಾಂಧಿ ಕೂಡ ಬಿಹಾರದ ವಿಷಯವಾಗಿ ಬಹಳ ಸಕ್ರಿಯರಾಗಿದ್ದಾರೆ. ವಾಸ್ತವದಲ್ಲಿ ರಾಹುಲ್ ಗಾಂಧಿ ಈಗಾಗಲೇ ಬಿಜೆಪಿಗಿಂತ ಮೊದಲೇ ಬಿಹಾರದಲ್ಲಿ ಚುನಾವಣಾ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಈ 3 ತಿಂಗಳಲ್ಲಿ ರಾಹುಲ್ ಗಾಂಧಿ ಬಿಹಾರದಲ್ಲಿ ನಿರಂತರವಾಗಿ ಸಭೆಗಳನ್ನ ನಡೆಸ್ತಿದ್ದಾರೆ. ಆದ್ರೆ ಬಿಹಾರದಲ್ಲೂ ಇಂಡಿಯಾ ಮೈತ್ರಿಕೂಟದೊಳಗೆ ಸಮಸ್ಯೆಗಳಿವೆ ಅನ್ನೋ ಪ್ರಶ್ನೆ ಇದೆ. ರಾಹುಲ್ ಗಾಂಧಿ ಬಿಹಾರಕ್ಕೆ ಬಂದಾಗ ಮತ್ತು ಅವರು ಬಿಹಾರದ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರೊಂದಿಗೆ ಮಾತನಾಡಿದ್ರು. ಅವರು ತೇಜಸ್ವಿ ಯಾದವ್ ಅವರನ್ನ ಭೇಟಿಯಾಗ್ಲಿಲ್ಲ. ಹಾಗೆ ಅವರು ಲಾಲು ಯಾದವ್ ಅವರನ್ನು ಕೂಡ ಭೇಟಿಯಾಗ್ಲಿಲ್ಲ. ಅದು ಶುದ್ಧ ಕಾಂಗ್ರೆಸ್ ನಾಯಕರೊಂದಿಗಿನ ಸಭೆಯಾಗಿತ್ತು ಅಂತ ಹೇಳ್ಬೋದು. ಆದ್ರೆ ಚುನಾವಣೆ ನಂತರ ನಿತೀಶ್ ಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರಾ ಅನ್ನೋ ಪ್ರಶ್ನೆ ಎನ್ಡಿಎ ಎದುರು ಇರೋದು ಹೌದಾದ್ರೆ, ಚುನಾವಣೆ ನಂತರ ತೇಜಸ್ವಿ ಯಾದವ್ ಅವರು ಇಂಡಿಯಾ ಮೈತ್ರಿಕೂಟದ ಮುಖವಾಗ್ತಾರಾ ಅನ್ನೋ ಪ್ರಶ್ನೆನೂ ಇದೆ. ತೇಜಸ್ವಿ ಯಾದವ್ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಮಾಡೋಕೆ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಆಕ್ಷೇಪಣೆಗಳಿಲ್ಲ ಅಂತ ಹೇಳಲಾಗ್ತಿದೆ. ಆದ್ರೆ ಎನ್ಡಿಎ ಅಥವಾ ಬಿಜೆಪಿ ಇದನ್ನ ಒಂದು ಸಮಸ್ಯೆಯನ್ನಾಗಿ ಮಾಡಬಹುದು. ತೇಜಸ್ವಿ ಯಾದವ್ ಅವರ ಕುಟುಂಬದ ಸದಸ್ಯರ ವಿರುದ್ಧ ಹಲವಾರು ಭ್ರಷ್ಟಾಚಾರ ಪ್ರಕರಣಗಳು ನಡೀತಿರೋದ್ರಿಂದ ಅನಿಶ್ಚಿತತೆ ಇದೆ. ಈ ಪ್ರಕರಣಗಳ ವಿಚಾರ ಏನೇ ಇದ್ರೂ ತೇಜಸ್ವಿ ಯಾದವ್ ಬಿಹಾರದ ರಾಜಕೀಯದಲ್ಲಿ ಗಟ್ಟಿಯಾಗಿದ್ದಾರೆ ಮತ್ತು ನಿತೀಶ್ ಕುಮಾರ್ ದಣಿದಿದ್ದಾರೆ ಅನ್ನೋ ನಿರೂಪಣೆಯನ್ನ ನಿರಂತರವಾಗಿ ಸೃಷ್ಟಿಸಲಾಗ್ತಾ ಇದೆ. ನಿತೀಶ್ ಅವರ ಆರೋಗ್ಯ ಸ್ಥಿತಿ ಬಗ್ಗೆ ಮಾತುಗಳು ಕೇಳಿಬರ್ತಿದೆ. ವೇದಿಕೆಯಲ್ಲಿನ ಅವರ ವಿಚಿತ್ರ ನಡವಳಿಕೆಗಳು ಹೆಚ್ಚು ಸುದ್ದಿಯಾಗ್ತಿವೆ. ಬಹುಶಃ ನಿತೀಶ್ ಕುಮಾರ್ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡೋದ್ರಿಂದ ಹೆಚ್ಚಿನ ನಷ್ಟ ಮತ್ತು ಕಡಿಮೆ ಲಾಭ ಆಗಬಹುದು ಅಂತ ಬಿಜೆಪಿಗೆ ತಿಳಿದಿರಬಹುದು. ಆದ್ರೆ ನಿತೀಶ್ ಕುಮಾರ್ ಅವರನ್ನ ಹೊರತುಪಡಿಸಿ ಬೇರೆ ದಾರಿ ಇಲ್ಲ ಅನ್ನೋದು ಬಿಜೆಪಿಗೆ ಗೊತ್ತಿದೆ. ಯಾಕಂದ್ರೆ ಇಷ್ಟು ವರ್ಷಗಳಲ್ಲಿ ಬಿಜೆಪಿ ಯೋಗ್ಯ ನಾಯಕತ್ವವನ್ನ ತಯಾರು ಮಾಡಿಲ್ಲ. ಸುಶೀಲ್ ಕುಮಾರ್ ಮೋದಿ ಇಲ್ಲವಾದ ಬಳಿಕ ಬಿಹಾರದಲ್ಲಿ ಬಿಜೆಪಿಗೆ ನಾಯಕತ್ವವೇ ಇಲ್ಲದಂತಾಗಿದೆ. ಅಂತೂ ಬಿಹಾರದಲ್ಲಿ ಎನ್ಡಿಎ ಮತ್ತು ಇಂಡಿಯಾ ಒಕ್ಕೂಟ ಎರಡೂ ತಮ್ಮದೇ ಆದ ಸಂದಿಗ್ಧತೆಗಳನ್ನ ಎದುರಿಸ್ತಿವೆ ಅನ್ನೋದು ಸ್ಪಷ್ಟ. ಮುಂದೇನು ಅನ್ನೋದು ಸದ್ಯದ ಕುತೂಹಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.